ವಾರಸುದಾರರಿಗೆ ನೂರ ಮೂವತ್ತಾರು ಮೋಬೈಲ್ ವಿತರಿಸಿದ ಗದಗ ಪೋಲೀಸ್ ಇಲಾಖೆ. ಸಿಇಐಆರ್ ಪೋರ್ಟಲ್ ಹಾಗೂ ಮೊಬೈಲ್ ಫೈ ಆ್ಯಪ್ ಮೂಲಕ ಕಳೆದು ಹೋದ ಹಾಗೂ ಕಳ್ಳತನವಾದ ಮೊಬೈಲ್ಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದ ಗದಗ ಜಿಲ್ಲಾ ಪೊಲೀಸರು ಜಿಲ್ಲೆಯ ವಿವಿಧ ಠಾಣೆಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಇಲ್ಲಿಯವರೆಗೂ ಒಟ್ಟು ಎರಡು ಎರಡು ಕೋಟಿಗೂ ಅಧಿಕ ರೂ. ಮೌಲ್ಯದ ಒಂದು ಸಾವಿರದ ಇನ್ನೂರ ಐವತ್ತೇಳು ಮೊಬೈಲ್ಗಳನ್ನು ಮೂಲ ಮಾಲೀಕರಿಗೆ ಮರಳಿ ಹಿಂತಿರುಗಿಸಿ ಹಿಂತಿರುಗಿಸಿದ್ದಾರೆ. ಗದಗ ನಗರದ ಎಸ್ಪಿ ಕಚೇರಿಯಲ್ಲಿ ಕಳೆದ ಗುರುವಾರ ಪೊಲೀಸ್ ಅಧೀಕ್ಷಕ ಬಿ ಎಸ್ ನೇಮೇಗೌಡ ಇವರು ಇಪ್ಪತ್ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದ ಐದುನೂರ ಮೂವತ್ತು ರು ಮೌಲ್ಯದ ಒಟ್ಟು ನೂರ ಮೂವತ್ತಾರು ಮೊಬೈಲ್ಗಳನ್ನು ವಾರಸುದಾರರಿಗೆ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮೊಬೈಲ್ ಪತ್ತೆ ಹಚ್ಚುವಲ್ಲಿ ಕಾರ್ಯನಿರ್ವಹಿಸಿದ ಪೊಲೀಸ್ ತಂಡಕ್ಕೆ ಅಧೀಕ್ಷಕ ಬಿ ಎಸ್ ನೇಮಗೌಡ ಇವರು ಸೂಕ್ತ ಬಹುಮಾನ ಘೋಷಿಸುವ ಮೂಲಕ ಶ್ಲಾಘಿಸಿದರು. ಗದಗ ಜಿಲ್ಲೆಯ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಒಂದು ಹ್ಯಾಟ್ಸಪ್ ಹೇಳಬೇಕಾಗಿದೆ. News bureau Chandrashekhar Somannavar.
Sir,
sir gold ಒಂದು ಕೊಡಿ.
ರಿಲೀಸ್ ಆಗುತ್ತೆ. ಗದಗ ಜಿಲ್ಲೆಯಲ್ಲಿ ಕಳ್ಳತನವಾದ ಮತ್ತು ಕಳೆದುಕೊಂಡ ಮೊಬೈಲ್ಗಳ ಪತ್ತೆ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಈಗ ಮತ್ತೆ ನಮ್ಮ ಟೆಕ್ನಿಕಲ್ ಸೆಲ್ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರೆಲ್ಲ ಸೇರಿ ಒಟ್ಟು ನೂರ ಮೂವತ್ತಾರು ಮೊಬೈಲ್ಗಳನ್ನು ಪತ್ತೆ ಮಾಡಿ ಸಂಬಂಧಪಟ್ಟ ಮಾಲೀಕರಿಗೆ ಹಿಂದಿರುಗಿಸುವ ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಒಟ್ಟು ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಮೂರುನೂರ ಐವತ್ತು ರೂಪಾಯಿ ಐದುನೂರ ಮೂವತ್ತು ರೂಪಾಯಿ ಕಿಮ್ಮತ್ತಿನ ಮೊಬೈಲ್ಗಳನ್ನು ಈ ದಿವಸ ಪತ್ತೆ ಮಾಡಿ ಹಿಂದಿರುಗಿಸಲಾಗ್ತಾ ಇದೆ. ಇಲ್ಲಿವರೆಗೆ ಗದಗ ಜಿಲ್ಲೆಯಲ್ಲಿ ಒಟ್ಟು ಒಂದು ಸಾವಿರದ ಎರಡುನೂರ ಐವತ್ತೇಳು ಮೊಬೈಲ್ಗಳನ್ನು ಪತ್ತೆ ಮಾಡಿ ಸಾರ್ವಜನಿಕರಿಗೆ ಹಿಂದಿರುಗಿಸಲಾಗಿದೆ. ಇವುಗಳ ಒಟ್ಟು ಮೊತ್ತ ಎರಡು ಕೋಟಿ ಮೂರು ಲಕ್ಷ ಒಂದು ಸಾವಿರದ ಎಂಬತ್ತೆಂಟು ರೂಪಾಯಿಗಳು. ಒಟ್ಟಾರೆಯಾಗಿ ನಾವೇನು ಸಿ ಐ ಆರ್ ಮತ್ತು ಮೊಬಿಫೈ ಸಾಫ್ಟ್ವೇರ್ನ ಸ್ಟಾರ್ಟ್ ಮಾಡಿದ್ವಿ ಅವಾಗಿಂದ ಇಲ್ಲಿವರೆಗೆ ಈ ದಿವಸ ನಾವು ಹಿಂದಿರುಗಿಸ್ತಾ ಇರೋದು ಒಟ್ಟು ನೂರ ಮೂವತ್ತಾರು ಮೊಬೈಲ್ಗಳು, ಮೌಲ್ಯ ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಐದುನೂರ ಮೂವತ್ತು ರೂಪಾಯಿಗಳು. ಸೊ ಒಟ್ಟು ನೂರ ಮೂವತ್ತಾರು ಮೊಬೈಲ್ಗಳಲ್ಲಿ ಸೆನ್ ಪೊಲೀಸ್ ಸ್ಟೇಷನ್ನಿಂದ ಹದಿನೆಂಟು ಪ್ರಕರಣಗಳು, ರೋಣ ಪೊಲೀಸ್ ಸ್ಟೇಷನ್ನಿಂದ ಹದಿನಾಲ್ಕು ಮೊಬೈಲ್ಗಳು, ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ನಿಂದ ಹತ್ತು ಮೊಬೈಲ್ಗಳು, ಬೆಟಗೇರಿ ಪೊಲೀಸ್ ಸ್ಟೇಷನ್ನಿಂದ ನಾಲ್ಕು ಮೊಬೈಲ್ಗಳು, ಕುಂಡ್ರಗಿ ಪೊಲೀಸ್ ಸ್ಟೇಷನ್ನಿಂದ ಇಪ್ಪತ್ತೊಂದು ಮೊಬೈಲ್ಗಳು, ಗಜೇಂದ್ರಗಡ ಪೊಲೀಸ್ ಸ್ಟೇಷನ್ನಿಂದ ಹದಿಮೂರು ಮೊಬೈಲ್ಗಳು, ನರೇಗಲ್ ಪೊಲೀಸ್ ಸ್ಟೇಷನ್ನಿಂದ ನಾಲ್ಕು ಮೊಬೈಲ್ಗಳು, ನರಗುಂದ್ ಪೊಲೀಸ್ ಸ್ಟೇಷನ್ನಿಂದ ಇಪ್ಪತ್ತೈದು ಮೊಬೈಲ್ಗಳು, ಗದಗ ರೂರಲ್ ಪೊಲೀಸ್ ಸ್ಟೇಷನ್ನಿಂದ ಹನ್ನೊಂದು ಮೊಬೈಲ್ಗಳು, ಗದಗ ಡೌನ್ ಟೌನ್ ಪೊಲೀಸ್ ಸ್ಟೇಷನ್ನಿಂದ ಏಳು ಮೊಬೈಲ್ಗಳು, ಲಕ್ಷ್ಮೇಶ್ವರ ಪೊಲೀಸ್ ಸ್ಟೇಷನ್ನಿಂದ ಒಂಬತ್ತು ಮೊಬೈಲ್ಗಳು. ಹೀಗೆ ಒಟ್ಟು ನೂರ ಮೂವತ್ತಾರು ಮೊಬೈಲ್ಗಳನ್ನು ಈ ದಿವಸ ಪತ್ತೆ ಮಾಡಿ ಹಿಂದಿರುಗಿಸಲಾಗ್ತದೆ. ಆಫೀಸರ್ಸ್ ಬರ್ರಿ ಈ ಕಡೆ. ಅದೇ ರೀತಿ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆಯಲ್ಲಿ ಒಟ್ಟು ಎರಡು ಪ್ರಕರಣಗಳನ್ನು ಅಲ್ಲಿ ಪಿ ಎಸ್ ಐ ಇನ್ಸ್ಪೆಕ್ಟರ್ ಮತ್ತು ಡಿ ಎಸ್ ಪಿ ರವರು ಅವರ ಮಾರ್ಗದರ್ಶನದಲ್ಲಿ ಪಿ ಎಸ್ ಐ ಮತ್ತು ಅವರ ಸಿಬ್ಬಂದಿಯವರು ಪತ್ತೆ ಮಾಡಿದ್ದಾರೆ. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮನೆ ಕಳ್ಳತನ ಪ್ರಕರಣ ದಾಖಲಾಗಿ ಅಪರಾಧ ಕ್ರಮಾಂಕ ನಲವತ್ತೇಳು ಅಬ್ಲಿಕ್ ಎರಡು ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಾಗಿ ತನಿಖೆಯಲ್ಲಿತ್ತು. ಶ್ರೀ ಮಹಾದೇವಪ್ಪ ದುರ್ಗಪ್ಪ ಗೋಶಲಣ್ಣವರನ್ನವರು ಕಂಪ್ಲೇಂಟ್ ಕೊಟ್ಟಿದ್ದರು. ಒಟ್ಟು ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಬೆಲೆ ಬಾಳುವ ಬಂಗಾರ, ಬೆಳ್ಳಿ ಮತ್ತು ಇತರ ಏನು ಮೊಬೈಲ್ ಮತ್ತಿತರ ವಸ್ತುಗಳ ಕಳ್ಳತನ ಆಗಿತ್ತು. ಅದನ್ನು ತಕ್ಷಣ ಕಾರ್ಯಪ್ರವೃತ್ತರಾಗಿ C P I Betageri, D S P Gadag, C P I Betageri ಅವರ ಮಾರ್ಗದರ್ಶನದಲ್ಲಿ ಮತ್ತು ಅಡಿಷನಲ್ ಎಸ್ ಪಿ ಅವರ ಮಾರ್ಗದರ್ಶನದಲ್ಲಿ, ಅಡಿಷನಲ್ ಎಸ್ ಪಿ ಆದಂಥ ಎಂ ಬಿ ಸಂಕದ್ರ ಅವರ ಮಾರ್ಗದರ್ಶನದಲ್ಲಿ ಜೋಗದಂಡೇಕರ್ ಪಿ ಎಸ್ ಐ ಹಾಗೂ ಅವರ ಸಿಬ್ಬಂದಿಯವರು ಪತ್ತೆ ಮಾಡಿದ್ದಾರೆ. ಪತ್ತೆ ಮಾಡಿ ಏನು ಕಳ್ಳತನ ಆಗಿತ್ತು ಎಲ್ಲ ಪ್ರಾಪರ್ಟಿನ ವಶಪಡಿಸಿಕೊಂಡಿದ್ದಾರೆ. ಅದೇ ರೀತಿ ಇನ್ನೊಂದು ಪ್ರಕರಣ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅದೇ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಆ ಪ್ರಕರಣವನ್ನು ಕೂಡ ಇದೇ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮತ್ತು ಅದೇ ಸಿಬ್ಬ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಪತ್ತೆ ಮಾಡಿದ್ದಾರೆ. ಆ ಎರಡು ಪ್ರಕರಣಗಳ ಏನು ಆರೋಪಿ ಮತ್ತು ಮಾಲನ್ನು ಪತ್ತೆ ಮಾಡೋದ್ರಲ್ಲಿ ತಕ್ಷಣ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳಿಗೆ ಸೂಕ್ತ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಸೂಕ್ತ ಬಹುಮಾನವನ್ನು ಮತ್ತು ಪ್ರಶಂಸನಾ ಪತ್ರವನ್ನು ನೀಡಲಾಗುವುದು. ಅದೇ ರೀತಿ ಮೊಬೈಲ್ ಪತ್ತೆ ಮಾಡುವಲ್ಲಿ ವಿಶೇಷ ಕಾ ಪ್ರಯತ್ನ ಮಾಡಿರುವಂಥ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೂ ಕೂಡ ಸೂಕ್ತ ಬಹುಮಾನವನ್ನು ನೀಡಲಾಗುವುದು.
ಆಗ್ಬೋದಾ? ಏನಾದರೂ ಕೇಳಿದ್ದೀರಿ?
ಸರ್, ಅದು ಬೆಟಗೇರಿದು ನಿನ್ನೆ ಒಂದು ಗಲಾಟೆ, ಏನು ಪ್ರಕರಣ ಅಂತ ಹೇಳಿ?
ಬೆಟಗೇರಿದು ಮೊನ್ನೆ ರಾತ್ರಿ ಆ, ಒಂದು ಹೋಟೆಲ್ ಹೆಸರೇನು, ಸುರತ್ನ ಪ್ಯಾಲೇಸಲ್ಲಿ ಒಂದು ಗ- ಏನೋ ಗಲಾಟೆ ಮಾಡ್ಕೊಂಡಿದ್ದಾರೆ. ಗಲಾಟೆ ಮಾಡ್ಕೊಂಡಿರುವಂಥ ಆ ಹೋಟೆಲ್ನವರು ಒಂದು ದೂರನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿ ದೂರನ್ನು ಕೂಡ ಆ, ಕೊಟ್ಟಿದ್ದಾರೆ. ಸೊ ಎಲ್ಲ ಎಲ್ಲ ಪ್ರಕರಣಗಳನ್ನ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾ ಇದ್ದಾರೆ.
ಏನು ಗಲಾಟೆ ಎದ್ರ ಸಂಬಂಧ?
ಗಲಾಟೆ ಅವರು ಅಲ್ಲೇನೋ ಕುಡಿದು ಮ್ಯಾನೇಜರ್ ಜೊತೆ ಗಲಾಟೆ ಮಾಡಿಕೊಂಡ್ರು. ಅದನ್ನು ಕೇಳಲಿಕ್ಕೆ ಹೋದಾಗ ಅವ್ರ ಮಾಲೀಕರನ್ನು ಕೂಡ ಹೊಡಿಲಿಕ್ಕೆ ಬಂದರು ಅಂತ ದೂರು ಕೊಟ್ಟಿದ್ದಾರೆ. ಸೊ ಈಗ ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಏನು ಸತ್ಯಾಸ ಕೊಟ್ಟದ್ದೆಲ್ಲ ಸತ್ಯಾಸತ್ಯತೆ ಏನೇನಿದೆ ಪರಿಶೀಲನೆ ಮಾಡಿ ಮುಂದಿನ ನಮ್ಮ ತನಿಖೆಯನ್ನು ನಮ್ಮ ಡಿ ಎಸ್ ಪಿ ಗದಗರವರು ವಹಿಸ್ಕೊಂಡಿದ್ದಾರೆ. ಅವರು ತನಿಖೆ ಕೈಗೊಳ್ತಾರೆ.